ಎಲ್ರಿಗೂ ನಮಸ್ಕಾರ. ಸ್ವತಂತ್ರ ಸುಮ್ಮನೆ ಬಂದಿರೋದಲ್ಲ, ಸುಲಭವಾಗಿ ಬಂದಿರೋದಲ್ಲ. ತಮ್ಮೆಲ್ಲರಿಗೂ 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಮ್ಮ ಹಿರಿಯರು ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ, ಜೀವವನ್ನು ಕೊಟ್ಟಿದ್ದಾರೆ. ಅದರ ಪ್ರತಿಫಲ ಇವತ್ತು ನಾವು ಸ್ವತಂತ್ರ ಭಾರತದಲ್ಲಿ ನೆಮ್ಮದಿಯ ಜೀವನವನ್ನು ನಾವು ಮಾಡ್ತಾ ಇದ್ದೀವಿ. ಒಂದು ವೇಳೆ ಸ್ವತಂತ್ರದ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ, ಶಾಲೆಯಲ್ಲಿ ಕಲ್ತಿದ್ದೀವಿ, ಈಗಲೂ ಸಾಕಷ್ಟು ಜನ ಭಾಷಣಗಳು ಮಾಡ್ತಾರೆ, ಟಿವಿಗಳಲ್ಲಿ ನೋಡಿರ್ತೀವಿ. ಆದರೆ ಅದನ್ನು ಬಿಟ್ಟು ನಾವು ಹೊರಗಡೆ ಮಾತಾಡೋದಾದರೆ, ಈ ಸ್ವಾತಂತ್ರ್ಯವನ್ನು ಈಗ ನಮ್ಮನ್ನು ಆಳದಂಥವರು ಫ್ರೆಂಚರು, ಪೋರ್ಚುಗೀಸರು, ಈ ಅನೇಕರು ನಮ್ಮನ್ನು ವ್ಯಾಪಾರಕ್ಕೆ ಅಂತ ಬಂದರು, ನಮ್ಮಲ್ಲಿ ವ್ಯಾಪಾರ ಮಾಡಿದ್ರು. ಬ್ರಿಟಿಷರು ಬಂದು 200 ವರ್ಷ ನಮ್ಮ ಧರ್ಮನ ಹಾಳು ಮಾಡೋಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಹಾಳಾಗಲಿಲ್ಲ. ವಿಚಾರ ನಿಮಗೆ ತಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಯಾರೊಬ್ಬ ಸಮೀರ, ಯಾರೊಬ್ಬ ಮಹೇಶ ತಿಮ್ಮರೋಡಿ, ಇನ್ನೊಬ್ಬ ಗಿರೀಶ್ ಮಟ್ಟಣ್ಣ ನಮ್ಮ ಪವಿತ್ರವಾದ ದೇವಸ್ಥಾನ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಿದ್ದಾನೆ. ನಮಗೆ ನಮ್ಮ ಮೇಲೇನೆ ಅಸೂಯೆ ಬರೋಂಗ್ ಮಾಡ್ತಿದ್ದಾನೆ. ಈ ಹಿಂದೆ ಬ್ರಿಟಿಷರು ನಮ್ಮನ್ನು ಹಾಳು ಮಾಡೋಕ್ಕಾಗಲಿಲ್ಲ, ಆದರೆ ಇವತ್ತು ಹೊರ ದೇಶದವರು ಹಣವನ್ನು ಕೊಟ್ಟು ನಮ್ಮ ಹಿಂದೂಗಳನ್ನೇ ಹಿಂದೂಗಳ ಮೇಲೆ ಎತ್ತಿ ಕಟ್ಟುವಂಥ ಹುನ್ನಾರ ನಿಂತಿದೆ. ಇದನ್ನು ನಾವೆಲ್ಲ ಮೆಟ್ಟಿ ನಿಲ್ಲಿಲ್ಲ ಅಂದರೆ ಮುಂದೊಂದು ದಿನ ನಮ್ಮ ಧರ್ಮಕ್ಕೆ, ನಮ್ಮ ಸ್ವತಂತ್ರಕ್ಕೆ ಅಪಾಯ ಬರೋದು ತಪ್ಪಿಲ್ಲ. ಇದನ್ನು ನಾವೆಲ್ಲ ಎಚ್ಚರಿಕೆಯಿಂದ ಬಂಧುಗಳೇ. ಇದರ ಮುಂದುವರೆದ ಭಾಗವಾಗಿ ನಾಳೆ ಯಲಹಂಕದಿಂದ ನೂರಾರು ಕಾರುಗಳಲ್ಲಿ ನಮ್ಮ ನಡೆ ಧರ್ಮಸ್ಥಳದ ಕಡೆ ಅಂತ ಹೊರಟಿದ್ದೀವಿ. ನಮ್ಮ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಸಾಹೇಬರ ನೇತೃತ್ವದಲ್ಲಿ ನಾವೆಲ್ಲ ಧರ್ಮಸ್ಥಳಕ್ಕೆ ಸಪೋರ್ಟ್ ಆಗಿ ನಿಂತ್ಕೊಳ್ಳೋಣ. ನಾವು ಯಾವ ಧರ್ಮ ವಿರೋಧಿಗಳಲ್ಲ, ಆದರೆ ನಮ್ಮ ಧರ್ಮದ ವಿಚಾರಕ್ಕೆ ಬಂದು ಯಾರನ್ನು ಬಿಡಲ್ಲ ಅನ್ನೋ ಎಚ್ಚರಿಕೆ ನಮಗೆ ಮೂಲಕ. ನಮ್ಮ ಯುವಕರು ಈಗ ನಾವು ಭಗತ್ ಸಿಂಗ್ ಅಂತ ಮಹನೀಯರ ಬಗ್ಗೆ ಕೇಳಿದ್ದೇವೆ. ಸ್ವತಂತ್ರಕ್ಕಾಗಿ ಆಗ ಅವರು ತಮ್ಮ ಜೀವನ ಬಲಿದಾನ ಮಾಡಿದ್ರು. ಅದು ಇವತ್ತಿನ ದಿನ ನೂರಾರು ಯುವಕರು, ಲಕ್ಷಾಂತರ ಯುವಕರು ತಮ್ಮ ಧರ್ಮಕ್ಕಾಗಿ ಪ್ರಾಣ ಕೊಡಕ್ಕೆ ರೆಡಿ ಇದ್ದಾರೆ. ಈ ಮೂಲಕ ನಮ್ಮ ಧರ್ಮ ವಿರೋಧಿಗಳಿಗೆ, ನಮ್ಮ ಧರ್ಮನ ನಾಶ ಮಾಡೋದಕ್ಕಂತ ಹೊರಟಿರೋರಿಗೆ ಒಂದು ಎಚ್ಚರಿಕೆ ಕೊಡ್ತಿದ್ದೀವಿ. ಆ ಎಚ್ಚರಿಕೆಯ ಅಂಗವಾಗಿ ನಾಳೆ ನಾವು ಸಾವಿರಾರು ಜನ ಯಲಹಂಕದಿಂದ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಧರ್ಮಸ್ಥಳ ಪರವಾಗಿ ನಿಲ್ತಾ ಇದ್ದೇವೆ. ನೋಡೋಣ, ಯಾವ ತಿಮ್ಮಾರೋಡಿ ನಮ್ಮ ನಿಲ್ಲಿಸ್ತಾನೆ, ಯಾವ ಮಟ್ಟಣ ನಿಲ್ಲಿಸ್ತಾನೆ, ಯಾವ ಸಮೀರ ನಿಲ್ಲಿಸ್ತಾನೆ. ನಾವು ಅವ್ರಿಗೆ ಚಾಲೆಂಜ್ ಮಾಡಿ ಬರ್ತೀವಿ ಬಂಧುಗಳೇ. ಇವತ್ತಿಗೆ ಈ ಹೋರಾಟ ನಿಲ್ಲಲ್ಲ. ಹಿಂದೂ ಧರ್ಮ ಒಂದು ಸನಾತನ ಧರ್ಮ, ಒಳ್ಳೆಯ ಒಂದು ಭಾವನೆ ಇಟ್ಕೊಂಡು ಬರೆದಿರುವಂಥ ಧರ್ಮ. ನಮ್ಮ ಧರ್ಮಕ್ಕೆ ಒಂದು ಸುದ್ದಿ ಬರ್ತದೆ. ನಾವೆಲ್ಲರೂ ಅಷ್ಟೇ ಧರ್ಮಸ್ಥಳಕ್ಕೆ ನೀವು ಹೋಗಿ ನಾವೆಲ್ಲ ಧರ್ಮಸ್ಥಳದ ಜೊತೆ ಇದ್ದೀವಿ ಅಂತೇಳಿ ಒಂದು ಪ್ರಮಾಣ ಮಾಡಿ ಬರೋಣ. ನಾವು ಆ ಧರ್ಮಸ್ಥಳ ಇವತ್ತು ಒಂದು ಧರ್ಮಸ್ಥಳ ಹೋಯ್ತು ಅಂದ್ರೆ ಇದು ಮುಂದಿನ ಟಾರ್ಗೆಟು ತಿರುಪತಿ ಇಟ್ಕೊಂಡಿದ್ದಾರೆ ಸರ್. ಧರ್ಮಸ್ಥಳನ.
ಅಲುಗಾಡಿದ್ರೆ ನಮ್ಮ ಧರ್ಮ ಅಲ್ಲಾಡುತ್ತೆ. ಇದಾದ ನಂತರ ತಿರುಪತಿ, ಇದಾದ ನಂತರ ವಾರಣಾಸಿ, ಇದಾದ ನಂತರ ಪ್ರತಿಯೊಂದನ್ನು ಇವರು ನಮ್ಮ ಭಾರತದಿಂದ ಮಾಡ್ತಿರೋದಲ್ಲ, ಹೊರದೇಶದಿಂದ ಹಣ ಬರುತ್ತೆ ಇವರಿಗೆ. ಆ ಸಮೀರನಿಗೆ ಕೋಟಿ ಕೋಟಿ ಹಣ ಬಂದಿದೆ. ಮಹೇಶ ತಿಮ್ಮರೋಡಿಗೆ, ಅವನು ಮುದಿ ರೌಡಿ ಅವನು, ಅವನಿಗೆ ಕೋಟಿ ಕೋಟಿ ಹಣ ಬಂದಿದೆ. ಇದೆಲ್ಲ ಹಣ ಎಲ್ಲಿಂದ ಬರುತ್ತೆ? ಪಾಕಿಸ್ತಾನದಿಂದ ಬರುತ್ತೆ, ಅಮೇರಿಕದಿಂದ ಬರುತ್ತೆ, ನಮ್ಮ ಹಿಂದೂ ಧರ್ಮವನ್ನು ಅಲುಗಾಡಿಸೋದಕ್ಕೆ. ಆದರೆ ಒಂದು ದಿನ ಇತ್ತು, ಬ್ರೆಡ್ಗೆ, ಬಿಸ್ಕೆಟ್ಗೆ, ಅಕ್ಕಿಗೆ ಅಂತ ನಮ್ಮ ಹಿಂದೂಗಳು ಬಡವರು ಅವ್ರನ್ನ ವಾಪಸ್ ಬುದ್ಧಿ ನಮಗೂ ಕೊಟ್ಟಿದ್ದಾನೆ. ಆ ತಾಕತ್ತು ನಾವು ತೋರಿಸೋಣ.